ಚಿನ್ನ ಬಾಳಲ್ಲಿ ಚಿನ್ನ ಬಾಳಲ್ಲಿ ರಾತ್ರಿ ಬರದು ಎಂದೆಂದು. ಯಾಕೆ ಗಿಡ್ಮೋಳಿ ಇನ್ನೂ ವಾಮಿಟ್ ಮಾಡ್ಕೊಳೋದು ಆಗ್ತಾನೆ ಇಲ್ವಾ? ಏಕೆ?
ರೀ, ನಂಗೆ ತುಂಬ ತಲೆ ನೋವ್ತಾ ಇದೆ ರೀ. ಹೊಟ್ಟೆಯೊಳಗೆ ಒಂಥರ ಗುಂಡಾಡ್ಸ್ದಂಗೆ ಆಗ್ತಾಯಿದೆ ರೀ. ವಾಮಿಟ್ ಬೇರೆ ಆಗ್ತಾಯಿದೆ ರೀ. ಡಾಕ್ಟರ್ ಕರೆಸ್ರೀ.
ಹೌದೇನೆ ಗಿಡ್ಮೋಳಿ, ಡಾಕ್ಟರ್ನ ಇವಾಗ ಫೋನ್ ಮಾಡಿ ಕರೆಸ್ತೀನಿ. ಗಿಡ್ಮೋಳಿ, ಡಾಕ್ಟರ್ನ ಕರೆಸ್ತೀನಿ. ಏನಾದರೂ ಚಳಿ ಚಳಿ ಆಗ್ತಾ ಇದೆಯಾ? ಚಳಿ ಚಳಿ ತಾಳೇನು ಈ ಚಳಿಯ, ಆಹಾ ಓಹೋ, ಸನಿಹಕ್ಕೆ ಬಾರೆಯ ನೀ ಗಿಡ್ಮುಳಿ, ಆಹಾ ಓಹೋ.
ರೀ ಸರಿ ರೀ, ಸಾಯೋದ್ರ ಮೇಲೆ ಮೇಯದ್ ಬಿತ್ತಂತೆ, ಹಂಗಾಯ್ತು ನಿಮ್ಮ ಪರಿಸ್ಥಿತಿ. ಹೋಗ್ರಿ, ಮೊದಲು ಡಾಕ್ಟರ್ ಕರ್ಕೊಂಬರೋಗ್ರಿ.
ಸರಿ ಆಯಿತು ಗಿಡ್ಮುಳಿ, ಮಲ್ಕೊಂಡು ರೆಸ್ಟ್ ಮಾಡ್ತಾ ಇರು, ನಾ ಡಾಕ್ಟರ್ಗೆ ಫೋನ್ ಮಾಡ್ಬಿಡ್ತೀನಿ ಆಯಿತಾ? ಏನಾದರೂ ಜೋಳಿಗೆ ಹಾಡು ಹಾಡ್ಲಾ? ಅಳಲಾಯಿ.
ಅಯ್ಯೋ ನನ್ನ ಕರ್ಮವೇ, ತಲೆ ಸಿಡಿತಾ ಇದೆ. ಹೋಗ್ರಿ ಮೊದಲು ಇಲ್ಲಿಂದ್ರ. ಶಾಂತಕ್ಕ, ಶಾಂತಕ್ಕ, ಅಪ್ಪ ತಂದೆ ತಲೆ ಸಿಡಿತಾ ಇದೆ, ಇವಾಗಾದರೂ ಮಲಗಿದ್ದೀನಿ. ಯಾರದು? ಶಾಂತಕ್ಕ, ಕಣ್ಬಿಡು, ಯಾರು ನೋಡು. ಪಾರಕ್ಕ, ಗಿರ್ಜಕ್ಕ, ಇವಾಗ ಬಂದ್ರಾ? ಬನ್ನಿ ಬನ್ನಿ. ಯಾಕೆ ಶಾಂತಕ್ಕ ಇಷ್ಟು ವೀಕ್ ಆದಂಗೆ ಆಗ್ಬಿಟ್ಟಿದ್ಯಾ? ಮೈಯಲ್ಲಿ ಶಕ್ತಿನೇ ಇಲ್ದರ್ಗತೆ. ಯಾಕೆ ಶಾಂತಕ್ಕ, ಏನಾಯಿತು? ಅಯ್ಯೋ ನನಗೇನಾಗಂದಿ ಬಿಡು, ಬಾ ಈ ಕಡೆ ಕುತ್ಕೋ ಬಾ. ಪಾರಕ್ಕ, ಆರಾಮದಿಯಲ್ಲ? ಶಾಂತಕ್ಕ, ನಾವೆಲ್ಲ ಆರಾಮದೀನಿ. ಏನಿದು ಎಲ್ಲರೂ ಏನೇನೋ ಗುನುಗುನುಗುನು ಅಂತ ಮಾತಾಡ್ತಿದ್ದಾರೆ, ಏನದು ಗುಡ್ ನ್ಯೂಸು? ಗುಡ್ ನ್ಯೂಸಾ? ಏನದು? ನನಗೆ ಗೊತ್ತಿಲ್ವಲ್ಲ.
ಪಾರಕರ ಸ್ವಲ್ಪ ಸರಿ ರೀ, ಡಾಕ್ಟರ್ ಬಂದರು. ಪಾರಕರ ಗಿರ್ಜಕ್ಕರ ಯಾವಾಗ ಬಂದ್ರಿ? ಆರಾಮದಿರಿ?
ಹ್ಞೂ ರೀ ಗೌಡ್ರ, ಆರಾಮದೀನಿ. ಏನೋ ಗುಡ್ ನ್ಯೂಸ್ ಅಂತಲ್ರೀ.
<laughs> ನಂಗೆ ನಾಚಿಕೆ ಆಗ್ತಾ ಇದೀರಿ.
ರೀ, ನೀವು ಯಾಕ್ರಿ ನಾಚ್ಕೊಂತಿದ್ದೀರಾ? ಕರೀರಿ ಡಾಕ್ಟರ್ನ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
Hello, I am Doctor Vittal Rao, very famous and surgery and ಭರ್ಜರಿ. ಪೇಷಂಟ್ ಯಾರು? ನೀವಾ? ಏನಮ್ಮ, ಪ್ಯಾಂಟು ಶರ್ಟ್ ಹಾಕೊಂಡು ಹುಡುಗಿ, ನೀನಾ ಪೇಷಂಟು?
ಅಯ್ಯೋ ಡಾಕ್ಟ್ರೇ, ನಾನಲ್ಲ ನಾನಲ್ಲ.
ಇನ್ನೇನು ಈ ಕೆಂಪು ಸೀರೆ ಉಟ್ಕೊಂಡಿದೀಯಲ್ಲ ತಂಗಿ, ನೀನವ ಪೇಷಂಟು?
ಅಯ್ಯೋ ಶಿವನೇ, ಗೆಳತಿ ನಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದರೆ ನನ್ನೇ ಪೇಷಂಟ್ ಮಾಡ್ತಾ ಇದ್ದಾರೆ ಈ ಡಾಕ್ಟ್ರು. ರೀ ಡಾಕ್ಟ್ರೇ, ನಾನಲ್ಲ ನಾನಲ್ಲ.
ಅಯ್ಯೋ ದೇವ್ರೇ, ಯಾರು ಪೇಷಂಟ್ ಇಲ್ಲ ಅಂತಂದರೆ ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದರು? ಹಾಸ್ಪಿಟ್ಲಲ್ಲಿ ಪೇಷಂಟ್ ಆದರೂ ಇದ್ರು, ಇವ್ರ ಸಂಬಂಧ ನಾನು ಸುಮ್ಮನೆ ಬಂದಂಗೆ ಆಯ್ತು ನೋಡು. ರೀ ಗೌಡ್ರಿ, ಯಾರು ಈ ಪೇಷಂಟು ಇಲ್ಲಿ? ನನ್ನ ಯಾಕೆ ಇಲ್ಲಿ ಕರ್ಸಿದ್ರಿ? ನನ್ನ ಟೈಮ್ ಎಲ್ಲ ವೇಸ್ಟ್ ಮಾಡಿಬಿಟ್ರಿ ನೋಡಿ ನೀವೀಗ.
ಡಾಕ್ಟ್ರೇ, ಇಲ್ಲೇ ಇದ್ದಾಳಲ್ಲ ನಮ್ ಗಿಡ್ಮೂಳಿ ಕುಂತಿದ್ದಾಳೆ, ಇವಳೇ ಪೇಷಂಟು.
ಹಾಂ, ಇವರಾ? ಶಾಂತಕ್ಕ, ನೀವಾ ಪೇಷಂಟು? ಮತ್ತು ನೀವೇನು ಗುಂಡು ಗುಂಡಿಗೆ ಟೊಮೆಟೊ ಹಣ್ಣು ಇದ್ದಂಗಿದ್ದೀರಾ? ನೀವು ಪೇಷಂಟ್ ಕಂಡಿದ್ದು ಕಾಣೋದೇ ಇಲ್ಲ ನನಗೆ.
ಅಲ್ರಿ ಡಾಕ್ಟ್ರ್, ನಾ ಪೇಷಂಟ್ ಅಂತಂದು ಏನಾರ ಹಣಿಪಟ್ಟಿ ಏನಾರ ಬರ್ಕೊಂಡು ಕುಂದಿರ್ಲೇನ್ರಿ ನಾನು?
ಅಲ್ರಿ ಶಾಂತಕರ, ಏನಾಗೈತ್ರಿ ನಿಮ್ಗೆ? ಈ ಥರ ಕಲ್ಲು ಗುಂಡಿನ ಥರ ಕುಂತಿದ್ದೀರಾ, ಅದಕ್ಕೆ ಕೇಳಿದ್ನಪ್ಪ. ಏನಾದರೂ ತಪ್ಪಾಯ್ತಾ?